Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. drustibottu ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದತ್ತ ಹಾಗೂ ದೃಷ್ಟಿಯವರು ಮಾತಾಡ್ತಿರ್ತಾರೆ. ದೃಷ್ಟಿಯವರು ಮಾತ್ರ ತುಂಬಾನೇ ಬೇಜಾರಲ್ಲಿ ಇರ್ತಾರೆ. ಯಾವ್ದಕ್ಕೆ ಶಿಕ್ಷೆ ಕೊಟ್ರಿ ನನ್ ದೊರೆ ಅಂತ ಇಲ್ಲಿ ದೃಷ್ಟಿ ಹೇಳ್ಬೇಕಾದ್ರೆ ಹಾಗಲ್ಲ ನಾನು ಅಂತ ಹೇಳಿ ದತ್ತ ಅವರು ಹೇಳಕ್ ಬರ್ತಾರೆ. ನನ್ಗೆ ಪಾಠ ಕಲಿಸ್ಬೇಕು ಅಂತಾನೆ ನೀವೇನಾದ್ರೂ ನಮ್ಮನೆ ಕುಡ್ಕೊಂಡ್ ಬಂದಿದ್ರೆ ನೀವು ಗೆದ್ರಿರಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ಅಳ್ತಾನೆ ಇರ್ತಾರೆ. ನೀವು ನನ್ ಕಟ್ ನನ್ ಕುಟುಂಬದ ಮುಂದೆ ತಲೆ ಸುತ್ತ ಬಿದ್ದು ನೀವು ಗೆದ್ರಿರಿ ಅಂತ ಇಲ್ಲಿ ಹೇಳ್ತಿರ್ಬೇಕಾದ್ರೆ ದತ್ತ ಅವ್ರಿಗಂತೂ ತುಂಬಾನೇ ಬೇಜಾರಾಗ್ತಿರತ್ತೆ. ನಮ್ಮಮ್ಮ ಕುಡ್ಕ ಗಂಡನ್ ಜೊತೆ ತುಂಬಾ ವರ್ಷ ಸಂಸಾರ ಮಾಡಿದರೆ ಹಾಗೆ ನನ್ಗೆ ಕುಡ್ಕ ಗಂಡ ಸಿಗ್ಬಾರ್ದು ಅಂತ ಹೇಳಿ ತುಂಬಾ ದೇವರಿಗೆ ಬೇಡ್ಕೋತಿದ್ರು. ಅದೆಲ್ಲ ಇವತ್ತು ಹುಸಿಯಾಗೋಯ್ತು. ಅವಳು ಎಷ್ಟು ನೊಂದಿರ್ಬೇಕು ನೀವೇ ಯೋಚನೆ ಮಾಡಿ. ನೀವು ನನ್ನನ್ನ ಮದ್ವೆ ಆದಾಗ ತನ್ ಮಗಳಿಗೆ ರಾಜ್ಕುಮಾರ ಸಿಕ್ತಾ ಅಂತ ತುಂಬಾನೇ ಖುಷಿ ಪಟ್ಟಿದ್ಲು. ಅವಳೆದ್ರಿಗೆ ನೀವು ಮೈ ಮರೆಯೋ ಅಷ್ಟು ಕುಡಿತೀರಾ ಅಂತ ತೋರಿಸ್ಕೊಬಿಟ್ರಲ್ರಿ. ಅಮ್ಮನ್ ಜೀವನಕ್ಕೂ ನನ್ ಜೀವನಕ್ಕೂ ಏನು ವ್ಯತ್ಯಾಸ ಇಲ್ಲ ಅಂತ ನೀವು ಅರ್ಥ ಮಾಡಿಸ್ಬಿಟ್ರಿ ಅಂತ ಇಲ್ಲಿ ದೃಷ್ಟಿ ಅವರು ತುಂಬಾ ಅಳ್ತಾ ಹೇಳ್ತಿರ್ತಾರೆ. ದೃಷ್ಟಿ ಅದು ನಾನು ಅಂತ ಇಲ್ಲಿ ದತ್ತ ಅವರು ಹೇಳಕ್ ಹೋಗ್ತಾರೆ. ನಿಮ್ ಮಗಳು ಜೀವನ ನೀವ್ ಅನ್ಕೊಂಡಷ್ಟು ಚೆನ್ನಾಗಿಲ್ಲ ಅಂತ ಹೇಳಿ ನಮ್ಮ ಅಪ್ಪ ಅಮ್ಮಂಗ ಅರ್ಥ ಮಾಡ್ಸೋಷ್ಟು ನೀವು ಗೆದ್ಬಿಟ್ರಿ ಕಣ್ರಿ. ಇಂಗ್ಲಿಷ್ ಅಲ್ಲಿ ಅದೇನೋ ಹೇಳ್ತಾರಲ್ಲ, ಕಂಗ್ರ್ಯಾಚುಲೇಷನ್ಸ್ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ಆಗ ದತ್ತ ಅವರು ದೃಷ್ಟಿ ಅಂತ ಹೇಳ್ಬೇಕಾದ್ರೆ ಇಲ್ಲಿ ದೃಷ್ಟಿ ಅವರು ಸಾಕುರಿ, ಈ ವಿಷಯದಲ್ಲಿ ನಾನು ತುಂಬಾ ನೊಂದಿದ್ದೀನಿ, ನಾನು ನೀವು ಮಾಡಿರೋದ್ನ ನಾನ್ ಹೇಳಿದೀನಿ, ಅದನ್ನೇ ಕೇಳಿಸಿ ನನ್ ಹೃದಯನ ಓದಿಬೇಡಿ, ನಿಮ್ಗೆ ತೃಪ್ತಿ ನೆಮ್ಮದಿ ಸಿಕ್ತಲ್ವಾ ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ದೃಷ್ಟಿ ಅಳ್ತಾನೆ ಇರ್ತಾರೆ. ಆಮೇಲೆ ದೃಷ್ಟಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ದತ್ತ ಅವರು ತುಂಬಾ ಬೇಜಾರ್ ಮಾಡ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಚೆನ್ನಮ್ಮ ಅವ್ರು ಮಾತ್ರ ತುಂಬಾ ಬೇಜಾರ್ ಮಾಡ್ಕೊಂಡು ಕೂತಿರ್ತಾರೆ. ಅಲ್ಲಿಗೆ ಮಹಾದೇವ ಅವ್ರು ಬಂದು, ಚೆನ್ನಿ ಏನ್ ಮಾಡ್ತಿದ್ಯಾ, ತಗೋ ಅಷ್ಟು ನೀರ್ ಕುಡಿ ಅಂತ ಹೇಳ್ತಾರೆ. ಬೇಡ ಮಹಾದೇವ ಅಂತ ಹೇಳ್ತಾರೆ ಇಲ್ಲಿ ಚೆನ್ನಮ್ಮ ಅವರು. ಕುಡಿ ಚೆನ್ನಿ, ಅಳಿಯಂದ್ರು ಬರ್ತಾರೆ ಅಂತ ಹೇಳಿ ಸ್ವಲ್ಪನು ಟೈಮ್ ಕೊಡದೆ ಬೆಳಗ್ಗೆಯಿಂದ ಕೆಲ್ಸ ಮಾಡ್ತಾನೆ ಇದೆಯಾ, ಮೈ ಕೈ ನೋಗೆಲ್ಲ ಇದು ಸರಿ ಹೋಗುತ್ತೆ, ತಗೋ ಕುಡಿ ಅಂತ ಹೇಳಿ ಇಲ್ಲಿ ಮಹಾದೇವ ಅವರು ಚೆನ್ನಮ್ಮಗೆ ಲೋಟನ ಕೊಡ್ತಾರೆ. ಯಾಕ್ ಚೆನ್ನಿ ಬೇಜಾರಲ್ಲಿದ್ಯಾ, ಎಲ್ಲ ಆಯ್ತಲ್ಲ ಖುಷಿ ಪಡು ಅಂತ ಇಲ್ಲಿ ಮಹಾದೇವ ಅವ್ರು ಹೇಳ್ದಾಗ, ಎಲ್ಲ ಆಯ್ತು ಮಹಾದೇವ, ಹಾಗೆ ಒಂದ್ ಆತಂಕನು ಬಂತಲ್ಲ ಅಂತ ಚೆನ್ನಮ್ಮ ಹೇಳ್ತಾರೆ. ಆಗ ಮಹಾದೇವ ಅವರು ಆತಂಕನ ಏನ್ ಚೆನ್ನಿ ಅದು ಆತಂಕ ಅಂತ ಇಲ್ಲಿ ಮಹಾದೇವ ಅವರು ಕೇಳ್ತಾರೆ. ಮಹಾದೇವ ಹೋಗಿ ಹೋಗಿ ಕುಡುಕು ಗಂಡಂಗೆ ನನ್ ಮಗ್ಳನ್ನ ಕೊಟ್ಟು ಮದ್ವೆ ಮಾಡ್ಬಿಟ್ವಲ್ಲ, ಅಲ್ಲ ಮಹಾದೇವ ತಲೆ ಸುತ್ತು ಬಿಡೋ ಅಷ್ಟು ಕುಡಿತಾರಲ್ಲ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ತುಂಬಾ ಟೆನ್ಷನ್ ಮಾಡ್ಕೊಂಡು ಮಹಾದೇವ ಅವ್ರಿಗೆ ಹೇಳ್ತಿರ್ತಾರೆ. ಅಲ್ಲ ಚೆನ್ನಿ, ನಿನ್ನ ನೋಡಿ ನಗ್ಬೇಕು ಅಳ್ಬೇಕು ಗೊತ್ತಾಗ್ತಿಲ್ಲ, ಹೋಗಿ ಹೋಗಿ ಅದಕ್ಕೆಲ್ಲ ತಲೆ ಕೆಡ್ಸ್ಕೊತಿದ್ಯಲ್ಲ, ದತ್ತ ಬಾಯ್ ಅವರು ಮುಂಚೆಯಿಂದನೂ ಕುಡಿತಿದ್ರು, ಆದ್ರೆ ಅವ್ರು ಎಷ್ಟೇ ಕುಡಿದ್ರು ಯಾರ ಹತ್ರ ಆದ್ರೂ ಹೋಗಿ ಆಚೆ ಹೋಗಿ ಜಗಳ ಆಡಿದಾರ ಅಥವಾ ನಮ್ಮನೆ ಮುಂದೆ ಬಂದು ಏನಾದ್ರೂ ಬೈದಿದಾರ ಹೇಳು ನೀನೆ? ಮತ್ತೆ ಕುಡ್ಕೋ ಬಂದಿದ್ದಾರೆ ಅಷ್ಟೇ, ಯಾಕೆ ಹೇಳು ಕುಡ್ದಿರೋದು ಅಂತ ಹೇಳ್ದಾಗ ಯಾಕೆ ಅಂತ ಚೆನ್ನಮ್ಮ ಅವರು ಕೇಳ್ತಾರೆ. ನಮ್ ದೃಷ್ಟಿ ಪುಟ್ಟ ಮೇಲಿರೋ ಕೋಪಕ್ಕೆ ಅಂತ ಇಲ್ಲಿ ಮಹಾದೇವ್ ಅವ್ರು ಹೇಳ್ತಿದ್ರೆ ಚೆನ್ನಮ್ಮ ಅವ್ರಿಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಆ ಕಡೆ ದತ್ತ ಹಾಗೂ ಮನೆಯವರೆಲ್ಲ ಊಟ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ದೃಷ್ಟಿ ಅವರು ಹೋಳ್ಗೆ ಬರ್ಸ್ಬೇಕಾದ್ರೆ, ಯಾಕೆ ಯಜಮಾನ್ತಿ ಒಂದೇ ಒಂದ್ ಬಡಿಸ್ತಿದ್ಯಾ, ಎರಡು ಬಡ್ಸು, ಅದೇನೋ ನಿಮ್ಮೂರ್ ಕಡೆ ಹೇಳ್ತಾರಲ್ಲ ಒಬ್ಬಟ್ಟು ಕರೆಕ್ಟ್, ಅದನ್ನ ಎರಡ್ ಬಡ್ಸು ಬಜರಂಗಿಗೆ ಅಂತ ಹೇಳ್ದಾಗ ಇಲ್ಲಿ ಬಡ್ಸೋದಿಕ್ ಹೋದಾಗ ಬಜರಂಗಿ ಅವರು ಸಾಕು ದೃಷ್ಟಿ ಒಂದೇ ಸಾಕು ಅಂತ ಬಜರಂಗಿ ಹೇಳ್ತಾರೆ. ಏ ಬಜರಂಗಿ ಜಾಸ್ತಿ ಇಲ್ಲ ಕಣೋ, ಎರಡಲ್ಲ ನಾಲ್ಕ್ ತಿನ್ಬೋದು ತಿನ್ನು ಅಂತ ಹೇಳ್ತಿರ್ಬೇಕಾದ್ರೆ ಶರಾವತಿ ಅವ್ರು ಮಾತ್ರ ದತ್ತ ಯಾಕೆ ಈ ತರ ಮಾತಾಡ್ತಿದ್ದಾರೆ ಅಂತ ನೋಡ್ತಾನೆ ಇರ್ತಾರೆ. ಹಾಗೆ ಇಲ್ಲಿ ಬಜರಂಗಿ ಅವರು ಬೇಡ ದತ್ತ ಅಂತ ಹೇಳ್ತಾರೆ. ತಿನ್ನೋಡು ಅಂತ ಇಲ್ಲಿ ಸೈಲೆಂಟ್ ಅವರು ಹೇಳ್ತಾರೆ. ಹಾಗೆ ಇಲ್ಲಿ ಸೈಲೆಂಟ್ ಅವ್ರು ಹೇಳ್ತಾರೆ, ದತ್ತ ಬಾಯ್ ಅಂತೂ ಹೋಳ್ಗೆ ಮೇಲೆ ಹೋಳ್ಗೆ ತಿಂದು ತಿಂದು ಚೆನ್ನಾಗಿ ಬಾರ್ಸಿದ್ದಾರೆ, ಇಲ್ಲಿ ನೋಡಿ ಇಲ್ಲೂ ಚೆನ್ನಾಗಿ ತಿಂದು ಬಾರಿಸಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿ ದತ್ತ ಅವರು ಸೈಲೆಂಟ್ ಅವ್ರು ನೋಡ್ಕೊಂಡು ತುಂಬಾನೇ ಸ್ಮೈಲ್ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಸೈಲೆಂಟ್ ಹಾಗೂ ದತ್ತ ಅವ್ರ ಮಾತ್ ಕೇಳಿ ದೃಷ್ಟಿಗೆ ತುಂಬಾ ಖುಷಿ ಆಗ್ತಿರುತ್ತೆ. ಏನ್ ದೃಷ್ಟಿ, ನಿಮ್ ಮನೇಲಿ ಯಜಮಾನ್ರಿಗೆ ಜೋರಾಗಿ ಆತಿಥ್ಯ ನಡೆದಿರೋ ಹಾಗಿದೆ ಅಂತ ಇಲ್ಲಿ ಕಿಶೋರ್ ಅವರು ದತ್ತ ಅವ್ರಿಗೆ ಕಿಶೋರ್ ಅವರು ದೃಷ್ಟಿಗೆ ಕೇಳ್ತಾರೆ. ಆಗ ದೃಷ್ಟಿ ಅವರು ಹ್ಞೂ ಅಂತ ಹೇಳಿ ಸನ್ನೆ ಮಾಡ್ತಾರೆ. ಅಡ್ಗೆ ತುಂಬಾ ಚೆನ್ನಾಗಿರ್ಬೇಕೇನೋ, ಹಾಗಾಗಿ ನಮ್ಮನ್ನು ಹೊಟ್ಟೆ ತುಂಬಾ ತಿನ್ನು ಅಂತ ಹೇಳ್ತಿದ್ದಾರೆ ಅಂತ ಇಲ್ಲಿ ಕಿಶೋರ್ ಕೇಳಿದಾಗ, ಹೌದು ಬಾಬಾ, ಯಾವ ಮನೆ ಎಂತ ಶ್ರೀಮಂತರ ಮನೆ, ಎಲ್ಲಿ ಎಂತೆಂತ ಅಡ್ಗೆ ಮಾಡ್ಸಿದಾರೋ ಅದು ಲೆಕ್ಕಕ್ಕೆ ಬರಲ್ಲ ಬಾಬಾ, ಮಾಡಿರೋದ್ನ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ತಾರೆ ಅದು ಉಪಯೋಗ ಆಗುತ್ತೆ ಅಂತ ಇಲ್ಲಿ ದತ್ತ ಅವರು ಹೇಳ್ತಾರೆ. ಅವ್ರ ಮನೆಲ್ಲ ನನ್ನ ತುಂಬಾ ಚೆನ್ನಾಗ್ ನೋಡ್ಕೊಂಡ್ರು ಅಂತ ಇಲ್ಲಿ ದತ್ತ ಹೇಳ್ಬೇಕಾದ್ರೆ ದೃಷ್ಟಿಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಇಲ್ಲಿ ಹೇಮಾ ಅವರು ಅದೇನದು ದೃಷ್ಟಿ ಕೊರಳಲ್ಲಿ ತಾಳಿ ಬಂದ್ಬಿಟ್ಟಿದೆ ಅಂತ ಇಲ್ಲಿ ಹೇಮಾ ಅವರು ದೃಷ್ಟಿನ ಕೇಳ್ತಾರೆ. ಆಗ ದೃಷ್ಟಿ ಅವರು ಅದನ್ನ ತಾಳಿನ ನೋಡ್ಕೊಂಡು ತುಂಬಾನೇ ಖುಷಿ ಪಡ್ತಿರ್ತಾರೆ. ಈ ತಾಳಿ ನಮ್ಮಮ್ಮ ತಂದಿದ್ದು ಚಿಕ್ಕಮ್ಮ ಅವರೇ, ಸಾಹುಕಾರ ಕೈಯಿಂದಾನೆ ಕಟ್ಸಿದ್ದು ಅಂತ ದೃಷ್ಟಿ ಹೇಳ್ಬೇಕಾರೆ ಶರಾವತಿ ಹೇಮಾ ನೇತ್ರ ಅವ್ರಿಗೆಲ್ಲ ತುಂಬಾ ಶಾಕ್ ಆಗ್ಬಿಡುತ್ತೆ. ಸರಿ ಸರಿ, ಇವಾಗೇನು ಖುಷಿಗೆ ಹಾಕೊಂಡಿದ್ಯಾ, ನಾಳೆ ಅದನ್ನ ತೆಗೆದ್ಬಿಡು ಅಂತ ಇಲ್ಲಿ ಶರಾವತಿ ಅವರು ದೃಷ್ಟಿಗೆ ಹೇಳ್ತಾರೆ. ಆಗ ದೃಷ್ಟಿಗಂತೂ ತುಂಬಾನೇ ಶಾಕ್ ಆಗುತ್ತೆ. ಯಾಕೆ ಹಾಗೆ ಎಲ್ರು ನನ್ ನೋಡ್ತಿದೀರಾ, ನಾನ್ ಹೇಳಿರೋ ಏನ ತಪ್ಪಿದ್ಯಾ ಅಂತ ಇಲ್ಲಿ ಶರಾವತಿ ಕೇಳ್ತಾರೆ. ಅಲ್ಲ ಅಮ್ಮ ಅವ್ರೆ, ನಮ್ಮಮ್ಮ ಪ್ರೀತಿಯಿಂದ ಕೊಟ್ಟಿದ್ದಾರೆ ಅಂತ ಇಲ್ಲಿ ದೃಷ್ಟಿ ಹೇಳ್ಬೇಕಾದ್ರೆ, ಅದೇ ನಿಮ್ಮಮ್ಮ ಪ್ರೀತಿಯಿಂದ ಕೊಟ್ಟಿರೋದಕ್ಕೆ ಒಂದಿನ ಹಾಕು ಅಂತ ಹೇಳ್ದೆ ಅಲ್ವಾ, ನೀನೀಗ ಚೆನ್ನಮ್ಮ ಅವ್ರ ಮಗಳಲ್ಲ, ಪಾಟೀಲ್ ಮನೆ ಸೊಸೆ ಅನ್ನೋದ್ನ ನೀನು ಯಾವತ್ತೂ ಮರಿಬೇಡ. ದತ್ತ ಬಾಯ್ ಹೆಂಡತಿ ಹೊರ್ಗಡೆ ಬರ್ತಿದ್ದಾಳೆ ಅಂತ ಅಂದ್ರೆ ಅವಳು ಏನ್ ಉಟ್ಟಿದ್ದಾಳೆ, ಕಿವಿಗ್ ಯಾವ ಓಲೆ ಹಾಕಿದಾಳೆ, ಹಾಗೆ ಕತ್ತಿಗ್ ಯಾವ ಸರ ಹಾಕಿದಾಳೆ, ಕಾಲ್ಗೆ ಯಾವ ಚಪ್ಪಲಿ ಹಾಕಿದಾಳೆ, ಹಾಗೆ ಉಟ್ಟಿರೋ ಸೀರೆ ರೇಷ್ಮೆನ ಕಾಟನ್ನ ಅಂತ ಎಲ್ಲಾರು ನೋಡ್ತಾರೆ ದೃಷ್ಟಿ. ಹೋದವ್ರು ಬಂದವರು ವಿಡಿಯೋ ತೆಗಿತಿರ್ತಾರೆ. ಹಾಗೆ ಎಷ್ಟೊಂದ್ ಜನ ಹತ್ರ ಬಂದು ಮಾತಾಡ್ಸ್ತಾರೆ. ಹತ್ರ ಬಂದ್ ಮಾತಾಡ್ಸೋರ್ಗೆ ಈ ತಾಳಿ ಕಾಣಿಸಿದ್ರೆ ಅವ್ರು ಏನ್ ಅನ್ಕೊಳ್ಳಲ್ಲ ಅಂತ ಇಲ್ಲಿ ಶರಾವತಿ ಕೇಳ್ತಿದ್ರೆ ದೃಷ್ಟಿಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಅಲ್ಲ ಶರು, ಹಾಗಂತ ತಾಳಿ ತೆಗ್ದಿಡಕ್ಕಾಗತ್ತಾ ಅಂತ ಕಿಶೋರ್ ಕೇಳ್ದಾಗ, ಅಯ್ಯೋ ಕಿಶೋರ್, ನಾನೆಲ್ಲಿ ತೆಗ್ದಿಡು ಅಂತ ಹೇಳ್ದೆ, ಬಿಚ್ಚಿಡು ಅಂತ ಹೇಳ್ದೆ ಅಷ್ಟೇ ಅಂತ ಶರಾವತಿ ಹೇಳ್ಬೇಕಾದ್ರೆ ಈ ಕಡೆ ದೃಷ್ಟಿ ಅವ್ರು ಮಾತ್ರ ದತ್ತ ಅವ್ರನ್ನ ನೋಡ್ತಿರ್ತಾರೆ. ದತ್ತ ಅವ್ರು ಮಾತ್ರ ತುಂಬಾ ಗಂಭೀರವಾಗಿ ಕೂತಿರ್ತಾರೆ. ನಾಳೆನೆ ದೃಷ್ಟಿಗೆ ಮಾಂಗಲ್ಯ ಚೈನ್ ಮಾಡಿಸ್ತೀನಿ, ಆ ಮಾಂಗಲ್ಯ ಚೈನ್ ಪಾಟೀಲ್ ಮನೆ ಘನತೆಗೆ ತಕ್ಕನಾಗಿರುತ್ತೆ, ನನ್ ತಮ್ಮನ್ ಗತ್ತು ಗೌರವನ ಎತ್ತಿ ಹಿಡಿಯಂತದಾಗಿರುತ್ತೆ ಅಂತ ಇಲ್ಲಿ ಶರಾವತಿ ಹೇಳ್ಬೇಕಾದ್ರೆ ಇಲ್ಲಿ ದೃಷ್ಟಿ ಅವರು, ಕ್ಷಮಿಸಿ ಚಿಕ್ಕಮ್ಮ ಅವರೇ, ನಾನು ಎಷ್ಟು ಗ್ರಾಮ್ ಚಿನ್ನ ಹಾಕಿದೀನಿ ನನಗೆ ಮುಖ್ಯ ಅಲ್ಲ, ಹಾಗೆ ನನ್ನ ನೋಡಿ ಜನ ಏನ್ ಮಾತಾಡ್ತಾರೆ ಅನ್ನೋದು ನಂಗೆ ಮುಖ್ಯ ಅಲ್ಲ, ನನ್ಗೆ ಸಂಬಂಧಗಳು ಮುಖ್ಯ, ಹಾಗೆ ನಮ್ಮಮ್ಮ ಎಷ್ಟು ಕಷ್ಟಪಟ್ಟು ಚಿನ್ನ ಮಾಡ್ಸಿದಾರೆ ಅನ್ನೋದು ನನ್ಗೆ ಗೊತ್ತು, ಅವ್ರ ಭಾವನೆಗಳಿಗೆ ನೋವು ಮಾಡಕ್ಕೆ ನನ್ ಮನ್ಸು ಒಪ್ಪಲ್ಲ, ಅದು ಅಲ್ಲದೆ ಈ ತಾಳಿನ ನನ್ ಗಂಡನೇ ಕೊರಳಿಗೆ ಕಟ್ಟಿದ್ದಾರೆ, ಇದನ್ನ ನಾನು ತೆಗಿಯಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ಶರಾವತಿ ಅವ್ರಿಗೆ ನೇರವಾಗಿ ಹೇಳ್ಬಿಡ್ತಾರೆ. ಆಗ ಶರಾವತಿ ಅವರು ತುಂಬಾ ಕೋಪದಲ್ಲಿ ದೃಷ್ಟಿನೇ ನೋಡ್ತಿರ್ತಾರೆ. ಆ ಕಡೆ ಚೆನ್ನಮ್ಮ ಅವರು ಮಹಾದೇವರು ಮಾತಾಡ್ತಿರ್ತಾರೆ. ಮಹಾದೇವರು ಹೇಳ್ತಾರೆ, ದೃಷ್ಟಿ ಪುಟ್ಟ ಮೇಲಿರೋ ಕೋಪಕ್ಕೆ ಹೀಗೆ ಮಾಡಿದ್ದಾರೆ ಅಷ್ಟೇ, ಅವ್ರು ಇನ್ನು ಗೊಂದಲದಲ್ಲಿದ್ದಾರೆ, ದೃಷ್ಟಿನ ದ್ವೇಷ ಮಾಡ್ಬೇಕಾ ಅಥವಾ ಕ್ಷಮಿಸಿ ಮುಂದೆ ಹೋಗ್ಬೇಕಾ ಅನ್ನೋ ಗೊಂದಲದಲ್ಲಿ ಹೀಗ್ ಮಾಡಿದ್ದಾರೆ ಅಂತ ಇಲ್ಲಿ ಮಹಾದೇವ ಅವರು ಹೇಳ್ತಾರೆ. ನನ್ಗೆ ನಂಬಿಕೆ ಇದೆ ಚೆನ್ನಿ, ನಮ್ ದೃಷ್ಟಿ ಪುಟ್ಟ ಈ ಬಂಧನಗಳನ್ನೆಲ್ಲ ಸರಿ ಮಾಡ್ತಾಳೆ, ಕಾಲ ಕಳ್ದಂತೆ ನಮ್ ದತ್ತಾಬಾಯಿ ಅವರು ನಮ್ ಮಗಳನ್ನ ಒಪ್ಕೊಂಡೇ ಒಪ್ಕೋತಾರೆ, ನನ್ಗೆ ನಂಬಿಕೆ ಇದೆ ಅಂತ ಇಲ್ಲಿ ಮಹಾದೇವ ಅವ್ರು ಚೆನ್ನಮ್ಮಗೆ ಹೇಳ್ತಾರೆ. ಆಯ್ತು ಮಹಾದೇವ, ಎಲ್ಲ ಸರಿ ಹೋಗುತ್ತೆ ಅಂತಾನೆ ಅನ್ಕೋಣ, ಆಮೇಲೆ ನಮ್ ದೃಷ್ಟಿ ಬಣ್ಣ ಗೊತ್ತಾದ್ರೆ ಏನ್ ಮಾಡೋದು, ಅವಳು ಕಪ್ಪಲ್ಲ ಬಿಳ್ಪು ಅಂತ ಗೊತ್ತಾದ್ರೆ ಏನ್ ಮಾಡೋದು, ಅವಾಗ ಇನ್ನೂ ಅವ್ರಿಗೆ ಅವಳ ಮೇಲೆ ದ್ವೇಷ ಶುರು ಆಗುತ್ತೆ ಅಂತ ಇಲ್ಲಿ ಚೆನ್ನಮ್ಮ ಹೇಳ್ಬೇಕಾದ್ರೆ ಮಹಾದೇವ ಅವ್ರಿಗಂತೂ ತುಂಬಾನೇ ಟೆನ್ಷನ್ ಶುರು ಆಗ್ಬಿಡುತ್ತೆ. ಅಲ್ಲ ಮಹಾದೇವ, ಮೊದ್ಲೇ ದತ್ತ ಬಾಯಿ ಅವ್ರಿಗೆ ಏನು ಬಿಳಿಯಾಗಿರೋ ಸುಂದರವಾಗಿರೋ ಹುಡ್ಗಿ ಕಂಡ್ರೆ ಆಗಲ್ಲ, ಹಾಗಾಗಿ ನಮ್ ದೃಷ್ಟಿನ ಒಪ್ಕೋತಾರ ಚೆನ್ನಮ್ಮ ಅಂತ ಇಲ್ಲಿ ಚೆನ್ನಮ್ಮ ಅವರು ಮಹಾದೇವನ ಕೇಳ್ತಾರೆ. ಎಡವಟ್ಟಾಗೋಯ್ತು ಚೆನ್ನಿ, ಏನೋ ನಮ್ಮ ಮಗಳಿಗೆ ಕಪ್ಪಣ್ಣ ಹಾಕಿ ಏನೋ ಮಾಡಕ್ ಹೋಗಿ ಈ ಕಡೆ ಮದ್ವೆನೇ ಆಗೋಯ್ತು, ಸರಿನೋ ತಪ್ಪು ಅಂತ ಹೇಳಕ್ ಹೋಗೋಷ್ಟರಲ್ಲಿ ಇಲ್ಲಿ ಸಮಯ ಮೀರೋಗಿದೆ, ಎಲ್ಲ ಭಾರನೋ ಆ ದೇವ್ರ ಮೇಲೆ ಬಿಟ್ಬಿಡೋಣ ಅಂತ ಇಲ್ಲಿ ಮಹಾದೇವ ಅವರು ಚೆನ್ನಮ್ಮಗೆ ಹೇಳ್ತಾರೆ. ಆ ಕಡೆ ಶರಾವತಿ ಅವರು ದೃಷ್ಟಿ ಮಾತ್ ಕೇಳಿ ಎದ್ ನಿಂತ್ಕೊಂಡು, ಈ ಕಡೆ ಶರಾವತಿ ಅವರು ತುಂಬಾ ಕೋಪ ಮಾಡ್ಕೊಂಡು ದೃಷ್ಟಿ ನೋಡ್ತಿರ್ತಾರೆ, ಈ ಕಡೆ ದೃಷ್ಟಿ ಅವರು ಕೋಪ ಮಾಡ್ಕೊಂಡು ಶರಾವತಿ ನೋಡ್ತಿರ್ತಾರೆ. ಇಲ್ಲಿ ದತ್ತ ಶರಾವತಿ ಹಾಗೂ ದೃಷ್ಟಿ ಮಧ್ಯೆ ಕೂತ್ಕೊಂಡು ಇಬ್ರು ನೋಡ್ತಾ, ಅಕ್ಕ ಕೂತ್ಕೋ ಅಕ್ಕ, ಸಮಾಧಾನ ಮಾಡ್ಕೋ ಅಂತ ಹೇಳಿ ಶರಾವತಿ ಅವ್ರನ್ನ ಕೂರಿಸ್ತಾರೆ. ದತ್ತು, ನಿನ್ ಮದ್ವೆ ಆದಾಗಿಂದ ಪಾಟೀಲ್ ಮನೆ ಸೊಸೆ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ನಾನೇನಾದ್ರೂ ಒಂದ್ ಮಾತಾದ್ರೂ ಹೇಳಿದಿನ ಹೇಳು? ಇಲ್ಲ ಅಕ್ಕ ಅಂತ ದತ್ತ ಹೇಳ್ದಾಗ, ಯಾಕೆ ಹೇಳು, ಯಾಕೆಂದ್ರೆ ಇವಳನ್ನ ನಮ್ಮನೆ ಪಾಟೀಲ್ ಮನೆ ಸೊಸೆ ಅಂತ ಒಪ್ಕೊಂಡೇ ಇರ್ಲಿಲ್ಲ. ಯಾವತ್ತು ಅಮ್ಮ ಎಲ್ಲ ಜನಗಳಿಗೂ ಇವಳನ್ನ ನಮ್ಮನೆ ಸೊಸೆ ಅಂತ ಒಪ್ಕೊಂಡ್ರು, ಆಗ್ಲೇ ಇವಳನ್ನ ನಮ್ಮನೆ ಸೊಸೆ ಅಂತ ನಾವು ಟ್ರೀಟ್ ಮಾಡ್ತಾ ಇದೀವಿ. ನೀನು ಅವಳನ್ನ ಚೆನ್ನಾಗಿ ನೋಡ್ಕೊಳ್ದೆ ಇರ್ಬೋದು, ಹಾಗೆ ನೀನು ಶಿಕ್ಷೆನ ಕೊಡ್ತಿರ್ಬೋದು, ಆದ್ರೆ ನಾನು ಅವಳಿಗೆ ಯಾವತ್ತೂ ಅವಳಿಗೆ ನಾನು ಶಿಕ್ಷೆ ಕೊಟ್ಟಿಲ್ಲ. ನನ್ ತಮ್ಮಂಗೆ ಅಷ್ಟು ಅನ್ಯಾಯ ಮಾಡಿದ್ರು ನನ್ ತಮ್ಮನ್ ಹೆಂಡತಿ ಅಂತ ಹೇಳಿ ಎಲ್ಲಾ ನೋವನ್ನು ನುಂಗ್ಕೊಂಡು ಸುಮ್ನೆ ಇದೀನಿ. ಅಮ್ಮನ್ ಸ್ಥಾನದಲ್ಲಿ ನಿಂತ್ಕೊಂಡು ಈ ಮನೆಗೆ ಯಾವ್ದ್ ಒಳ್ಳೇದು ಯಾವ್ದ್ ಕೆಟ್ಟದು ಅದನ್ ಮಾಡು ಅಂತ ಹೇಳಿದ್ರೆ ಮುಗು ಕೊಡಿಯಾಗೆ ಹೇಳ್ತಿದ್ದಾಳೆ ಅಂತ ಇಲ್ಲಿ ಶರಾವತಿ ಅವರು ದತ್ತಾಗೆ ಹೇಳ್ತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡು ನೀವು ಸುಮ್ನೆ ಕೂತಿದ್ದೀರಾ ಅಂತ ಇಲ್ಲಿ ಶರಾವತಿ ಅವ್ರು ಹೇಳ್ಬೇಕಾದ್ರೆ, ಅಲ್ಲ ಶರು, ಅವಳು ಹೇಳಿರೋದ್ರಲ್ಲಿ ಏನು ತಪ್ಪಿಲ್ವಲ್ಲ ಅಂತ ಕಿಶೋರ್ ಹೇಳ್ದಾಗ, ಹಾಗಾದ್ರೆ ನಾನ್ ಹೇಳೋದ್ರಲ್ಲಿ ತಪ್ಪಿದ್ಯಾ ಅಂತ ಶರಾವತಿ ಕೇಳ್ತಾರೆ. ಆಗ ನೇತ್ರ ಅವರು, ಇಲ್ಲ ದಿ, ನೀನ್ ಹೇಳಿದ್ದು ಸರಿಯಾಗೇ ಇದೆ ಅಂತ ಇಲ್ಲಿ ನೇತ್ರ ಹೇಳ್ತಾರೆ. ನಾನು ಇದನ್ನ ಒಪ್ತೀನಿ ಅಂತ ಹೇಮಾ ಕೂಡ ಹೇಳ್ತಾರೆ. ಅಲ್ಲ, ಆ ತಾಳಿ ಅವ್ರ ತಾಯಿ ಆಶೀರ್ವಾದ ತರ, ನೀವೆಲ್ಲ ಬೇಡ ಅನ್ನೋದ್ ಯಾಕೆ ಅಂತ ಇಲ್ಲಿ ಕಿಶೋರ್ ಕೇಳ್ತಾರೆ. ಹೆಣ್ಣನ್ನ ಮದ್ವೆ ಮಾಡಿ ಕೊಟ್ಮೇಲೆ ಮುಗ್ದೋಯ್ತು ಕಿಶೋರ್, ಅವಳು ಗಂಡನ್ ಮನೆಗೆ ತಕ್ಕನಾಗಿ ಘನತೆಯಿಂದ ಬೆಳಿಬೇಕು. ನಾನು ಅವಳಿಗೆ ಹೊಸ ತಾಳಿನೇ ಕೊಡಿಸ್ತೀನಿ ಅಂತ ಹೇಳ್ದೆ. ಅವಳಿಗೆ ಏನಾದ್ರು ನಾನು ಬರೀ ತಾಳಿ ಇಲ್ದೆ ಬರೀ ಕತ್ತಲ್ಲಿರು ಅಂತ ನಾನು ಏನಾದ್ರು ಹೇಳದ್ನಾ? ಅಥವಾ ಅರ್ಶಿನ ದಾರನೇ ಕಟ್ಕೊಂಡ್ರೆ ಸಾಕು ಅದ್ರಲ್ಲೇ ಇರು ಅಂತ ಏನಾದ್ರು ಹೇಳದ್ನಾ? ನಾನು ಲಕ್ಷ ಲಕ್ಷ ಇರೋದೇ ತಾಳಿ ಮಾಡಿಸ್ಕೊಡ್ತೀನಿ ಅಂತ ಹೇಳ್ದೆ ಅಲ್ವಾ ದತ್ತು? ನಾನ್ ಹೇಳಿರೋ ಚಿಕ್ಕ ವಿಷಯನೇ ಅವಳು ಮಾಡೋದಿಕ್ಕೆ ತಯಾರಿಲ್ಲ, ಅದೇನ್ ಮಾಡ್ತೀಯ ನೋಡು ಅಂತ ಹೇಳಿ ಶರಾವತಿ ಅವರು ಅಲ್ಲಿಂದ ಹೊರಟೋಗ್ತಾರೆ. ನಾನು ನಿಂಗೆ ಮೊದ್ಲೇ ಹೇಳಿದೀನಿ, ನನ್ನಕ್ಕ ನನ್ಗೆ ತಾಯಿ ಸಮಾನ, ಅವಳಿಗೆ ನೋವಾಗೋದು ಅನುಮಾನ ಆಗೋದು ನಂಗ್ ಚೂರು ಇಷ್ಟ ಇಲ್ಲ ಅಂತ ಹೇಳಿ ದೃಶ್ ದತ್ತ ಅವರು ಊಟ ಮಾಡ್ತಿದ್ದವರು ಮಧ್ಯ ಕೈ ತೊಳೆದು ಅಲ್ಲಿಂದ ಹೊರಟೋಗ್ತಾರೆ. ನಿನಗೆ ಅರ್ಥ ಆಗಿದೆ ಅಂತ ಹೇಳ್ಬಿಟ್ಟು ಹೊರಟೆ ಹೋಗ್ತಾರೆ ದತ್ತ ಅವರು. ಆ ಕಡೆ ದತ್ತ ಅವ್ರ ಮಾತಾ ದೃಷ್ಟಿ ಹಾಗೂ ಶರಾವತಿ ಅವ್ರು ಹೇಳಿದ್ದೆ ನೆನ್ಪಿಸ್ಕೊತಿರ್ತಾರೆ. ನಿನ್ನೆ ನಡೆದಿರೋ ಘಟನೆಯಿಂದ ಯಜಮಾನ್ತಿ ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ದಾಳೆ. ಈಗ ಅಕ್ಕ ಹೇಳಿರೋ ಮಾತ್ಗೆ ಇನ್ನಷ್ಟು ಬೇಜಾರಾಗಿದೆ. ಆದ್ರೆ ಇಲ್ಲಿ ಅಕ್ಕ ಹೇಳಿರೋ ಮಾತು ತಪ್ಪಿಲ್ಲ, ಹಾಗೆ ಇಲ್ಲಿ ಯಜಮಾನ್ತಿ ಹೇಳ್ತಿರೋ ಮಾತಲ್ಲೂ ತಪ್ಪಿಲ್ಲ. ಇದನ್ನ ಹೇಗಪ್ಪ ಬಗೆಹರಿಸ್ಲಿ ಅಂತ ಇಲ್ಲಿ ದತ್ತ ಅವರು ತುಂಬಾ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಿರ್ತಾರೆ. ಅಲ್ಲಿಗೆ ಸೈಲೆಂಟ್ ಹಾಗೂ ಬಜರಂಗಿ ಅವ್ರು ಬಂದು, ಸೈಲೆಂಟ್ ಯಾಕೋ ಈ ತರ ಬಂದೆ, ಯಾಕೋ ಎಷ್ಟು ಎಮೋಷನ್ ಆಗಿದ್ಯಾ ಅಂತ ಇಲ್ಲಿ ಬಜರಂಗಿ ಹೇಳ್ದಾಗ, ನೋಡಿ ಬಜರಂಗಿ ಬಾಯಿ, ದಯವಿಟ್ಟು ಕೈ ಮುಗಿದು ಕೇಳ್ತೀನಿ, ಇವತ್ ಮಾತ್ರ ನನ್ನನ್ನ ಯಾವ್ದೇ ಕಾರಣಕ್ಕೂ ನೀವು ತಡಿಬೇಡಿ. ತಪ್ಪು ಕಣ್ ಮುಂದೆನೆ ನಡೀತಿದ್ರು ಆ ತಪ್ಪನ್ನ ನೋಡಿನೂ ಹೇಳ್ದೆ ಇದ್ರೆ ಅದು ಇನ್ನೂ ದೊಡ್ಡ ತಪ್ಪಾಗುತ್ತೆ. ನಾನಿವತ್ ಮಾತಾಡ್ಲೇಬೇಕು ಅಂತ ಸೈಲೆಂಟ್ ಹೇಳಿದಾಗ, ಅದು ಹಾಗಲ್ಲ ಸೈಲೆಂಟ್ ಅಂತ ಬಜರಂಗಿ ಹೇಳ್ಬೇಕಾದ್ರೆ, ಮಾತಾಡ್ಲಿ ಬಿಡು ಸೈಲೆಂಟ್, ಮಾತಾಡ್ಲಿ ಬಿಡು ಬಜರಂಗಿ ಅಂತ ಇಲ್ಲಿ ದತ್ತ ಹೇಳ್ತಾರೆ. ಸೈಲೆಂಟ್ ಏನ್ ಹೇಳು ಅದೇನೋ ಹೇಳ್ಬೇಕು ಅಂದಲ್ಲ ಅಂತ ಹೇಳಿದಾಗ, ಏನ್ ಹೇಳಿ ದತ್ತ ಬಾಯಿ, ಏನು ಅಂತ ಹೇಳಿ, ಹಳೆ ಕತೆಗಳು ಬೇಡ, ಇವತ್ತಿಂದನೇ ಶುರು ಮಾಡೋಣ. ನಾನು ನೋಡ್ತಾನೆ ಇದ್ದೀನಿ ಬಾಯ್, ಆ ಹುಡ್ಗಿ ನೋವು ಅವಮಾನ ಸಂಕಟದಿಂದ ಸಾಯ್ತಾ ಇದ್ದಾಳೆ, ಅವಳ ಬಗ್ಗೆ ಯಾರಿಗಾರು ಅನುಕಂಪ ಕಾಳಜಿ ಏನೂ ಇಲ್ವಲ್ಲ ಬಾಯ್. ಅಲ್ಲ ಬಾಯ್, ಹೋಗ್ಲಿ ಬಿಡಿ, ಅದೆಲ್ಲ ಬಿಟ್ಬಿಡಿ, ಅವಳೊಬ್ಳು ಹೆಣ್ಮಗಳು, ಅವಳಿಗೊಂದ್ ಸ್ವಲ್ಪ ನೆಮ್ಮದಿ ಕೊಡ್ಬೇಕು ಅಂತ ಯೋಚನಾರು ಮಾಡ್ಬಾರ್ದ ದತ್ತ ಬಾಯ್ ಅಂತ ಇಲ್ಲಿ ಸೈಲೆಂಟ್ ಕೇಳಿದಾಗ, ಅಲ್ಲ ಈಗ ಏನಾಯ್ತು ಅಂತ ಈ ತರ ಮಾತಾಡ್ತಿದ್ಯಾ ಅಂತ ಇಲ್ಲಿ ದತ್ತ ಅವ್ರು ಕೇಳ್ತಾರೆ. ಇನ್ನು ಏನಾಗ್ಬೇಕು ದತ್ತ ಬಾಯ್, ಇನ್ನು ಏನಾಗ್ಬೇಕು ದತ್ತ ಬಾಯ್, ನೀವಷ್ಟು ಕುಡ್ಕೊ ಬಂದ್ರು ಅವ್ರ ಮನೇಲಿ ಯಾವ್ದಕ್ಕೂ ಏನು ಯೋಚನೆ ಮಾಡ್ದೆ ದೇವ್ರ ತರ ನೋಡ್ಕೊಂಡ್ರು, ಹಳಿ ದೇವ್ರು ಅಂತ ಹೇಳಿ ತಲೆ ಮೇಲೆ ಇಟ್ಕೊಂಡು ಮೆರ್ಸಿದ್ರು. ಆದ್ರೆ ನೀವು ಕುಡ್ದು ನಿಲ್ಲಕ್ಕೂ ಆಗದೆ ಕೆಳಗಡೆ ಬಿದ್ದೋದ್ರಿ. ಅವ್ರ ಮುಂದೆ ಕುಡ್ಕ ಅನ್ನೋ ಪಟ್ಟ ತಗೊಂಡು ಅವ್ರ ಮನ್ಸಿಗೆ ನೋವು ಮಾಡಿದ್ರಲ್ಲ ಬಾಯ್. ಆದ್ರೆ ಅವ್ರಿಗೆ ಏನಾದ್ರೂ ಹೇಳದ್ಲಾ? ಎಲ್ಲ ನೋವು ಸಹಿಸ್ಕೊಂಡ್ಲು ತಾನೆ. ನೀವು ಅವ್ರ ಮನೆಗ್ ಹೋಗಕ್ಕೆ ಎಷ್ಟು ಆಟ ಆಡ್ಸಿದ್ರಿ, ಅವಾಗ್ಲಾದ್ರೂ ಏನಾದ್ರೂ ಹೇಳದ್ಲಾ? ಅವಳ ಅದಕ್ಕೂ ಏನು ಹೇಳಲಿಲ್ಲ, ಒಬ್ಳೆ ಕೂತ್ಕೊಂಡು ಕಣ್ಣೀರ್ ಹಾಕಿದ್ಲು ಹೊರ್ತು ನನ್ಗೆ ಸಂಕಟ ಆಗ್ತಿದೆ, ನೋವಾಗ್ತಿದೆ ಅಂತ ಹೇಳಿ ನಿಮ್ ಹತ್ರ ಬಂದು ಬೇಡ್ಕೊಳ್ಳಿಲ್ಲ. ಅಮ್ಮನ್ ಮಾತು ನೆರವೇರ್ಸಕ್ಕಾಗ್ಲಿಲ್ಲ, ಕಂಡ ಕೊಟ್ಟ ಸವಾಲನ್ನ ಸರಿ ಮಾಡಕ್ ಆಗ್ಲಿಲ್ಲ, ನನ್ ಕೈ ಗೆಲ್ಲಕ್ಕಾಗ್ಲಿಲ್ಲ ಅಂತ ಹೇಳಿ ಎಷ್ಟು ನೋವು ಅನುಭವಿಸ್ತಾ ಕಣ್ಣೀರ್ ಇಡ್ತಿದ್ಲು ಅಂತ ನಾನ್ ನೋಡಿದೀನಿ ಬಾಯ್, ನನಗ್ ಗೊತ್ತು. ಯಾಕೆ ಬಾಯ್ ನೀವು ಅವಳಿಗೆ ಇಷ್ಟೊಂದ್ ಹಿಂಸೆ ಕೊಡ್ತಿದ್ದೀರಾ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ದತ್ತನ ನೋಡ್ಕೊಂಡು ಕೈ ಮುಗಿದ್ ಬಿಡ್ತಾರೆ. ಆಗ ದತ್ತ ಅವ್ರಿಗೆ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಬೇಜಾರಲ್ಲಿ ಏನು ಮಾತಾಡದೆ ಹಾಗೆ ನಿಂತ್ಕೊಬಿಡ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.